ನಮಸ್ಕಾರ ಸ್ನೇಹಿತರೆ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಒಂದು ದೇಶ ಎಷ್ಟೊಂದು ಗಂಡಾಂತರ ಪರಿಸ್ಥಿತಿಯಲ್ಲಿ ಹೋಗ್ತಾ ಇದೆ ಅನ್ನೋದೊಂದು ವಿಡಿಯೋ ತೊಗೊಂಬಂದಿದ್ದೀನಿ. ದಯಮಾಡಿ ಈ ವಿಡಿಯೋ ಒಂದು 3ರಿಂದ ಒಂದು 5 ನಿಮಿಷವರೆಗೆ ಇರುತ್ತೆ, ದಯವಿಟ್ಟು ಒಂದು ತಪ್ಪದೇ ನೋಡಿ ಇದನ್ನು. ಯಾಕಂದರೆ ಯಾವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು, ದೇಶ ಯಾವ ಕಡೆ ಸಾಗ್ತಾ ಇದೆ, ನಿರುದ್ಯೋಗಿಯ ಭವನೆ, GDP ಹಾಳಾಯಿತು, ಎಲ್ಲವೂ ಖಾಸಗೀಕರಣ ಆಗ್ತಾ ಇದೆ, ವಿಮಾನ ಮಾರಾಟ ಆಯಿತು, ರೈಲ್ವೆ ಮಾರಾಟ ಆಗ್ತಾ ಇದೆ, ಪ್ರತಿಯೊಂದು LIC ಅಂತ ಎಂತೆಂಥ ನೂರಾರು ವರ್ಷ ಇತಿಹಾಸ ಉಳ್ಳಂಥ ಸಂಸ್ಥೆಗಳು ಇವತ್ತು ಮಾರಾಟ ಆಗ್ತಾ ಇದ್ದಾವೆ. ವೀಕ್ಷಕರೇ, ನಾವು ಎತ್ತು ಸಾಕ್ತಾ ಇದ್ದೀವಿ. ನಿರುದ್ಯೋಗಿಗಳು 20 ಕೋಟಿ ಯುವಕರು ಇವತ್ತು ಕೆಲಸವಿಲ್ಲದೆ ಬೀದಿಗೆ ಬಂದಂತಾಗಿದೆ. ಎಷ್ಟೋ ಯುವಕರು ಸಹಿತ ಇವತ್ತು ನೋಡಬಹುದು ನೀವು, ಭಾರತದಲ್ಲಿ ಜೀವಂತ ಸಾಕ್ಷಿ. ಇವತ್ತು ಆ ದೊಡ್ಡ ದೊಡ್ಡ ಬೋರ್ಡ್ ಮಾಡ್ಕೊಂಡು ಒಂದು ತಳ್ಳು ಗಾಡಿಯಲ್ಲಿ ಬಜಿ, ಬೋಂಡಾ, ಪಾವ್ ಬಜಿ ಇಂಥವೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಹೆಸರೇನಿಟ್ಟಿದ್ದಾರೆ ಗೊತ್ತಾ? MA PhD ನಾನೊಬ್ಬ ನಿರುದ್ಯೋಗಿ, BA BCom ನಾನೊಬ್ಬ ನಿರುದ್ಯೋಗಿ, ಸಾಫ್ಟ್ವೇರ್ ಇಂಜಿನಿಯರ್ ನಾನೊಬ್ಬ ನಿರುದ್ಯೋಗಿ, ITI technician ನಾನೊಬ್ಬ ನಿರುದ್ಯೋಗಿ, ಸಾಫ್ಟ್ವೇರ್ ಇಂಜಿನಿಯರ್ ನಾನೊಬ್ಬ ನಿರುದ್ಯೋಗಿ, BE engineer ನಾನೊಬ್ಬ ನಿರುದ್ಯೋಗಿ. ಎಂತೆಂಥ ಉನ್ನತ ಹುದ್ದೆಗಳನ್ನು ಕಷ್ಟಪಟ್ಟ ಪಡೆದು ಆ ಪದವಿಗಳನ್ನು ಪೂರೈಸಿದ ಯುವಕರು ಇವತ್ತು ಬೀದಿಯಲ್ಲಿ ತಳ್ಳು ಗಾಡಿಯಲ್ಲಿ ಬಜಿ ಬೋಂಡ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಎಲ್ಲರೂ ಬಹಳ ನಿರೀಕ್ಷೆ ಇಟ್ಟಿದ್ವಿ, ಮೋದಿ ಏನಾದರೂ ಒಂದು ಇತಿಹಾಸದಲ್ಲಿ ಭಾರತದಲ್ಲಿ ಒಂದು ಕ್ರಾಂತಿ ಮಾಡಬಹುದು, ಯುವಕರ ರಟ್ಟೆಗೆ ಒಳ್ಳೆ ಕೆಲಸ ಕೊಟ್ಟು ಒಂದು ಪ್ರಗತಿ ಪರದತ್ತ ಒಯ್ಯಬಹುದು ಅಂತ ಎಲ್ಲರಿಗೂ ಒಂದು ಬಹಳ ಆಸೆ ಇತ್ತು. ಆ ಆಸೆ ನಿರೀಕ್ಷೆ ಇವತ್ತು ಸಂಪೂರ್ಣ ಸುಳ್ಳಾಗಿದೆ. ಕೇವಲ ಜಾತಿ ಜಾತಿಯಲ್ಲಿ ಬಡದಾಟ ಹಚ್ತಾ ಇದ್ದಾರೆ. ಅಂಧ ಭಕ್ತರು ಎಂತೆಂಥ ಕಮೆಂಟ್ ಹಾಕ್ತಾ ಇದ್ದಾರೆ. ಇವತ್ತು ಒಬ್ಬ ಅಂಧ ಭಕ್ತ ಹಾಕ್ತಾನೆ, 500 ರೂಪಾಯಿ ಪೆಟ್ರೋಲ್ ಆದರೂ ಸಹಿತ ನಾನು ತುಂಬ್ಕೋತೀನಿ ಅಂತ. ನಾನು ಅವನಿಗೆ ಹೇಳ್ತೀನಿ ವೀಕ್ಷಕರೇ, ನೋಡಿ, ಇದೊಂದು ಎಷ್ಟೊಂದು ಸಮಂಜಸವಾದ ಒಂದು ತೀಕ್ಷ್ಣಕಾರಿ ನಾನು ಪ್ರತಿಕ್ರಿಯೆ ಕೊಡ್ತಾ ಇದ್ದೀನಿ. ನನಗೆ ಆ ಕಮೆಂಟ್ ನೋಡಿ ಒಂದು ನೋವು ಆಯಿತು. ಹಾಗಾದರೆ ಪೆಟ್ರೋಲ್ ಬಂಕ್ದಲ್ಲಿ ಎರಡು ಒಂದು ಪೆಟ್ರೋಲ್ ಬಿಡುವಂಥ ಸ್ಥಳ ನಿರ್ಮಾಣ ಮಾಡಬೇಕು. ಒಂದು ಮೋದಿ ಭಕ್ತರಿಗೆ 500 ರೂಪಾಯಿ, ಮೋದಿ ಭಕ್ತ ಅಲ್ಲದವರಿಗೆ ಜನಸಾಮಾನ್ಯರಿಗೆ ಒಂದು 100 ರೂಪಾಯಿ. ಹಾಗಾದರೆ ಮೋದಿ ಭಕ್ತರು 500 ರೂಪಾಯಿ ಪೆಟ್ರೋಲ್ ಎಷ್ಟು ಜನ ಹಾಕೋತಾರೆ ಅನ್ನೋದು ಅದನ್ನು ಲೈವ್ ಮುಖಾಂತರ ಈ TV ಚಾನಲ್ದವ್ರು ತೋರಿಸ್ಬೇಕಾಗತ್ತೆ. ಯಾಕಂದರೆ ಮಾಧ್ಯಮದವ್ರು ಹೆಚ್ಚಾಗ್ತಾ ಇದ್ದಾರೆ ಇವತ್ತು. ಮಾಧ್ಯಮದವ್ರಿಗೆ ದೈನಂದಿನವಾದ ಒಂದು ಕೆಲಸಕ್ಕೆ ಸಿಕ್ಕರೆ ಅದನ್ನೇ ವಾರಗಂಟ್ಲೆ ರುಬ್ಬೋದು ರುಬ್ಬೋದು ರುಬ್ಬೋದು. ಕಳೆದ ಫೆಬ್ರವರಿ ಮಾರ್ಚ್ದಿಂದ ಇಲ್ಲಿಯವರೆಗೆ ಯಾವ TV channel ತೆಗೆದು ನೋಡಿದ್ರು ಎಲ್ಲವೂ ಕೊರೋನಾ ಕೋವಿಡ್, ಕೊರೋನಾ ಕೋವಿಡ್. ಏನು ಲಾಭ ಆಯಿತು ಹೇಳಿ ನೋಡೋಣ. ನೋಡಿ, 7 ಗಂಟೆಯಿಂದ ಎಷ್ಟೋ ಜನರು ಚಾನಲ್ಗಳನ್ನೆಲ್ಲ ಬಂದ್ ಮಾಡಿದ್ದಾರೆ, ಎಷ್ಟೋ ಚಾನಲ್ ಕರೆನ್ಸಿ ತುಂಬೋದನ್ನು ಬಂದ್ ಮಾಡಿದ್ದಾರೆ. ಅದನ್ನು ಎಲ್ಲ ಅಂಕಿ ಸಂಖ್ಯೆ ಡಾಟಾ ತೆಗೆದು ನೋಡಿದ್ರು ಸಹಿತ ಅದು ಎಲ್ಲವೂ ಸತ್ಯಾಂಶದಿಂದ ಕೂಡಿರುತ್ತೆ, ಸಿಗುತ್ತೆ ವೀಕ್ಷಕರೇ. ಈಗ ನೋಡಿ, ಚಾನಲ್ ನಂತರ ಈ ಕೊರೋನಾ ಮುಗಿದ ನಂತರ ಮತ್ತೊಂದು ಮಾಫಿಯಾ ಸಿಗುತ್ತೆ ಇವರಿಗೆ, ಡ್ರಗ್ಸ್ ಮಾಫಿಯಾ ಸಿಗುತ್ತೆ, ಮತ್ತೊಂದು ಮಾಫಿಯಾ ಸಿಗುತ್ತೆ, ರಾಮ ಮಂದಿರದು ಸಿಗುತ್ತೆ. ವಾರ ತಿಂಗಳ ಗಂಟಲೆ ಅದನ್ನೇ ರುಬ್ಬೋ ಕೆಲಸ ಮಾಡಿದರೆ ಆ ಯಾರ್ಯಾರು ಐಷಾರಾಮಿ ಜೀವನ ಮಾಡೋರು, ಯಾರ್ಯಾರು ಐಷಾರಾಮಿ ಜೀವನದಲ್ಲಿ ಹಣ ಅಕ್ರಮ ಗಳಿಸಿ ಅದನ್ನು ಡ್ರಗ್ಸ್ಗೆ ಉಪಯೋಗ ಮಾಡ್ತಾ ಇದ್ದಾರೆ, ಮಾಡಲಿ, ಹಾಳಾಗಿ ಹೋಗ್ಲಿ, ಬಿಟ್ಟು ಬಿಡಿ ಅವರನ್ನು. ಆದರೆ ಈ ಬಡತನದ ರೇಖೆಗಿಂತ ಕೆಳಗಿನವರು, ಬಡತನ ರೇಖೆಗಿಂತ ಉನ್ನತ ಪದವಿ ಹೊಂದಿದವರಿಗೆ ಯಾವ ಈ ಮೋದಿ ಸರ್ಕಾರ ಎಷ್ಟೊಂದು ಉದ್ಯೋಗ ಕೊಟ್ಟಿದೆ? ಈ ಅಂಧ ಭಕ್ತರು ಇವತ್ತು ವಿಚಾರ ಮಾಡಬೇಕಾಗತ್ತೆ. ಯಾವಾಗಲೂ ಕಮೆಂಟ್ ಹಾಕುವಾಗ ಅದು ಬಿಡಿ GDP ಅದು ಇಂದು ಇಲ್ಲ ನಾಳೆ ಮತ್ತೆ ಏರಿಕೆ ಆಗುತ್ತೆ, ಆದರೆ ಒಂದು ಪಕ್ಷ ಅವಸಾನ ಆಗ್ತಾ ಇದೆ ಅಂತ ಒಂದು ಅಂಧಭಕ್ತ ಹಾಕ್ತಾನೆ. ಆ ಅಂಧಭಕ್ತನಿಗೆ ಒಂದು ಕಿವಿಮಾತು ಹೇಳ್ತೀನಿ, ಆ ಅಂಧಭಕ್ತ ಅವನಿಗೆ ಏನಾದರೂ ಮಾತನಾಡುವ ಶಕ್ತಿ ಇದ್ದರೆ, ಯಾವುದಾದ್ರೂ ಒಂದು ಈ ಮೋದಿ ಸರ್ಕಾರದ ಸಮರ್ಥನೆ ಮಾಡುವ ಒಂದು ಸಾಮರ್ಥ್ಯ ಇದ್ದರೆ ನಮ್ಮ ಸ್ಟುಡಿಯೋಕ್ಕೆ ಬಂದು ಒಂದು ಡಿಬೇಟ್ ಕಾರ್ಯಕ್ರಮದಲ್ಲಿ ಸಮರ್ಥನೆ ಮಾಡುವ ಶಕ್ತಿ ಇದೆಯಾ? ನಾವು ಕೇಳುವ ಕೆಲವು ಪ್ರಶ್ನೆಗಳಿಗೆ ಅವನು ಸಕಾರಾತ್ಮಕವಾಗಿ ಉತ್ತರ ನೀಡಬೇಕು, ಅದು ಜನರಿಗೆ ತಿಳುವಳಿಕೆ ಆಗುತ್ತೆ. ಅದನ್ನು ಬಿಟ್ಕೊಂಡು ಒಂದು ಫೇಸ್ಬುಕ್ದಲ್ಲಿ ಒಂದು ಟೈಪ್ ಮಾಡಿ ಒಂದು ಮೆಸೇಜ್ ಹಾಕಿದರೆ ಅಲ್ಲ, ಯಾವ ಜನ ಎಷ್ಟೊಂದು ಸಾಯ್ತಾ ಇದ್ದಾರೆ, ನಿರುದ್ಯೋಗಿ ಭವಣೆ ಆಗ್ತಾ ಇದೆ, ಪ್ರತಿಯೊಂದು ಬೆಲೆಗಳು ಗಗನಕ್ಕೆ ಏರ್ತಾ ಇದ್ದಾವೆ. ಯಾವುದೇ ರೀತಿಯ ಒಂದು ಉದ್ಯೋಗಕ್ಕಾಗಿ ಇವತ್ತು ಟೆಂಪ್ರರಿ ಉದ್ಯೋಗಕ್ಕಾಗಿ ಒಂದು 5-6 ಸಾವಿರ ರೂಪಾಯಿ ನೌಕರಿ ಇವತ್ತು ಸಿಗೋದು ಕಠಿಣ ಆಗಿದೆ ವೀಕ್ಷಕರೇ. ಪದವಿ ಪಡೆದವನು ಇವತ್ತು ಶೇಂಗಾ ಮಾರ್ತಾ ಇದ್ದಾನೆ, ಪದವಿ ಪಡೆದವನು ಇವತ್ತು ಭೇಳಪುರಿ ಮಾರ್ತಾ ಇದ್ದಾನೆ. ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ? 60 ಕಿಲೋಮೀಟರ್ಗೆ ಇವತ್ತು karnataka ಸರ್ಕಾರ ಅಲ್ಲ, ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆ 60 ಕಿಲೋಮೀಟರ್ಗೆ 15 ರೂಪಾಯಿ ಇವತ್ತು ಚಾರ್ಜ್ ಇದೆ ನಾವು ಹೋಗಿ ಬರಲಿಕ್ಕೆ ಪ್ರಯಾಣ ದರ. ಆದರೆ ಅದು ಖಾಸಗೀಕರಣ ಆದರೆ ಒಂದು 100 ರೂಪಾಯಿ ಆಗುತ್ತೆ. ಯಾರ ಜೇಬಿಗೆ ಹೋಗುತ್ತೆ? ದೊಡ್ಡ ದೊಡ್ಡ ಕುಳಗಳಿಗೆ, ಉದ್ಯೋಗಪತಿಗಳಿಗೆ, ದೊಡ್ಡ ದೊಡ್ಡ ಒಂದು ಅಂಬಾನಿ ಗ್ರೂಪ್ಸ್ ಕಂಪನಿಗೆ, ಇಂಥವರೆಲ್ಲರೂ ಜೇಬು ತುಂಬಿಸುವಂಥ ಕೆಲಸ ಇವತ್ತು ಏನು ಭಾರತ ಮಾರಾಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರಾ? ಎಂತಿಂಥ ಇಂಡಸ್ಟ್ರೀಸ್ಗಳು ಬಂದುಬಿಟ್ಟಿದ್ದಾವೆ, ಎಂತಿಂಥ ಕಾರ್ಖಾನೆಗಳು ಮುಚ್ಚಿ ಬಿದ್ದಿದ್ದಾವೆ, ಎಂತಿಂಥ NGO ನಡೆಸುವಂಥ ಪಗಾರ ಕೊಡಲಿಕ್ಕೆ ವೇತನ ಕೊಡಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಇವತ್ತು ಬಹಳ ಇವತ್ತು ನಮ್ಮ ಯುವಕರು ನೋಡಿ ಎಷ್ಟೊಂದು ನಾವು ಚಿಂತಾಕ್ರಾಂತವಾಗಿ ಇವತ್ತು ವಿಚಾರ ಮಾಡಬೇಕಾಗಿದೆ. ಮನ್ ಕಿ ಬಾತ್ ಬಂದ ತಕ್ಷಣ ಎಷ್ಟೊಂದು ಕುತೂಹಲಭರಿತವಾಗಿ ಇವತ್ತು ಮೋದಿಯವರು ಏನೋ ಒಂದು ಒಳ್ಳೆಯ ಅವಕಾಶ, ಒಳ್ಳೆ ದೇಶದ ಒಂದು ಏನೋ ಒಂದು ನಮಗೆ ಉಡುಗೊರೆ ತೆಗೆದುಕೊಂಡು ಬರ್ತಾರೆ ಅಂತ ಮೋದಿಯ ಮನ್ ಕಿ ಬಾತ್ ನಿರೀಕ್ಷೆಯಲ್ಲಿ ಕೂರ್ತಾ ಇರ್ತಿದ್ವಿ, ಟೈಮ್ ನೋಡ್ತಾ ಇರ್ತಿದ್ವಿ ಗಡಿಯಾರಕ್ಕೆ, 9:30 ಆಯ್ತಾ, 9 ಗಂಟೆ ಆಯ್ತಾ, ಬೇಗ ಊಟ ಮಾಡೋಣ, ಮೋದಿಜಿ ಬರ್ತಾರೆ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ, ಏನೋ ಒಂದು ಒಳ್ಳೆಯ ನಮಗೆ ಉಪಯೋಗವಾಗುವಂಥ ನಮ್ಮ ರಟ್ಟೆಗೆ ಒಂದು ಉದ್ಯೋಗ ಭರವಸೆ ಕೊಡುವಂಥ ಒಂದು ಸಕಾರಾತ್ಮಕ ಒಂದು ಯೋಜನೆ ತಗೊಂಡ್ಬರ್ತಾರೆ ಅಂತ ನಾವು ಬಹಳ ಕುತೂಹಲದಿಂದ ಕೂತಾಗ ಅಲ್ಲಿ ಬರುತ್ತೆ, ಏನು ಬರುತ್ತೆ ನೋಡಿ, ಎಷ್ಟೋ ಲಕ್ಷಾಂತರ ಯುವಕರು ಅದನ್ನು ಡಿಸ್ಲೈಕ್ ಮಾಡ್ತಾ ಇದ್ದಾರೆ. ಇವತ್ತು ಯೂಟ್ಯೂಬ್ ಚಾನಲ್ದಲ್ಲಿ ಕಮೆಂಟ್ ಆಗ್ತಾ ಇದ್ದಾರೆ. ಆ ಕಮೆಂಟ್ ಸೆಕ್ಷನ್ ತೆಗೆದು ನೋಡಿ, ಲಕ್ಷಾಂತರ ಯುವಕರು ನಾನು ಬೇರೋಜ್ಗಾರ್, ನಾನು ಬೇರೋಜ್ಗಾರ್, ನಾನು ನಿರುದ್ಯೋಗಿ, ನನಗೆ ಕೆಲಸ ಇಲ್ಲ, ಪದವಿ ಇದೆ, ಇವೆಲ್ಲವನ್ನ ಆಗ್ತಾ ಇರೋದು ನೋಡಿದರೆ ಮೋದಿನೇ ಸ್ವತಃ ಚಿಂತಾಕ್ರಾಂತರಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇಶದ ರಾಜ, ದೇಶದ ಪ್ರಜೆಗಳಿಗೋಸ್ಕರ, ದೇಶದ ಪ್ರಜೆಗಳಿಗಾಗಿ, ಪ್ರಜೆಗಳ ಹಿತಕ್ಕಾಗಿ ದುಡಿಯುವುದೇ ಆ ರಾಜನ ಕರ್ತವ್ಯ. ನೋಡಿ, ಅನಾದಿ ಕಾಲದಲ್ಲಿ ರಾಜ ಮಹಾರಾಜರು ಇವತ್ತು ಎಷ್ಟೊಂದು ನಾವು ಇತಿಹಾಸಗಳನ್ನ ಓದಿದ್ದೀವಿ. ರಾಜ ಮಹಾರಾಜರು ಪ್ರಜೆಗಳಿಗೋಸ್ಕರ ಯಾವ ರೀತಿ ಪ್ರಜೆ ಇವತ್ತು ಸುಖ ಶಾಂತಿ ನೆಮ್ಮದಿಯಿಂದ ಇದ್ದಾನೆ ಇಲ್ಲೋ ಅನ್ನೋದು ನೋಡಲಿಕ್ಕೆ ಅವರ ಮಂತ್ರಿಗಳ ಮೇಲೆ, ಅವರ ಸಂಸತ್ ಸದಸ್ಯರು ಮತ್ತು ಅವರ ಪ್ರತಿನಿಧಿಗಳ ಮೇಲೆ ಭರವಸೆ ಇಟ್ಟಿರುವುದಿಲ್ಲ. ಅವರು ಮಾರು ವೇಷದಲ್ಲಿ ರಾಜ ಮಹಾರಾಜ ಒಂದು ಭಿಕ್ಷುಕನ ವೇಷದಲ್ಲಿ, ಒಂದು ಬಟ್ಟೆ ತೊಳೆಯವನ ವೇಷದಲ್ಲಿ, ಒಂದು ಯಾವುದೇ ಒಂದು ಆಟ ಆಡುವ ಒಂದು ಡೊಂಬರಾಟದ ವೇಷದಲ್ಲಿ ಪ್ರಜೆಗಳಿಗೋಸ್ಕರ ಓಣಿ ಓಣಿಯಲ್ಲಿ ತಿರುಗಾಡಿ ನೋಡ್ತಿದ್ದ ರಾಜ ಮಹಾರಾಜ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಅದನ್ನು ನೋಡಿ ಹೇಳ್ತಿದ್ದ, ಯಾವ ಪ್ರಜೆ ಹೇಗಿದ್ದಾನೆ ಏನಿದ್ದಾನೆ ಅನ್ನೋದು ಸಮೀಕ್ಷೆ ಮಾಡ್ತಿದ್ದ. ಆದರೆ ಇವತ್ತು ನಮ್ಮ ರಾಜ ಮಹಾರಾಜ ಏನು ಮಾಡ್ತಾ ಇದ್ದಾರೆ? ನಮ್ಮ ರಾಜ ಮಹಾರಾಜರು ಇವತ್ತು ದೆಹಲಿಯ ಒಂದು ಎಕರೆ ಗಂಟಲೆ ದೊಡ್ಡ ಐಷಾರಾಮಿ ಬಂಗ್ಲೆಯಲ್ಲಿ ಕೂತ್ಕೊಂಡು ಕೋಳಿಗಳಿಗೆ ಕಾಳ ಹಾಕುವಂಥ, ನವಿಲುಗಳಿಗೆ ಕಾಳ ಹಾಕುವಂಥ, ರೋಮರಾಜ ಉರಿದು ಸಾಯುವಾಗ ಪಿಟೀಲ ಬಾರಿಸಿದಂಥ ರಾಜ ಮಹಾರಾಜನಾದಿಗೆ ಇವತ್ತು ಮೋದಿ ಆ ದಾರಿ ತುಳಿತಾ ಇದ್ದಾರೆ. ಎತ್ತ ಸಾಕ್ತಾ ಇದೆ ನಮ್ಮ ದೇಶ, ಯಾವ ದಿಸೆಯಲ್ಲಿ ಹೋಗುತ್ತೆ ಮುಂದೆ? ಎಷ್ಟೋ ನಾವು ನಿರೀಕ್ಷೆ ಇಟ್ಕೊಂಡು ಬಂದಿದ್ದೀವಿ. 70 ವರ್ಷಗಳ ದುರಾಡಳಿತ ತೊಡೆದು ಹಾಕಲಿಕ್ಕೆ ಮೋದಿ ಅಂತ ಒಬ್ಬ ಧೀಮಂತ ನಾಯಕ ಭಾರತಕ್ಕೆ ಬರ್ತಾನೆ ಅಂತ ಎಲ್ಲರೂ ನಿರೀಕ್ಷೆ ಇಟ್ಟಿದ್ರು. ಎಲ್ಲವೂ ಶೂನ್ಯ ಆಗಿದೆ, ಬಿಗ್ ಜೀರೋ ಆಗಿದೆ ವೀಕ್ಷಕರೇ. ಯಾಕೆಂದ್ರೆ ಅವರಿಂದ ಏನೂ ಸಾಧ್ಯ ಆಗೋದಿಲ್ಲ. ಇಬ್ಬರೇ ಇವತ್ತು ದೇಶ ಆಡೋರು. karnataka ದ 27 ಸಂಸತ್ ಸದಸ್ಯರು ನರಸತ್ತವರ ಹಾಗೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇದೇ ಅನಂತಕುಮಾರ್ ಹೆಗಡೆ ಹೇಳ್ತಿದ್ರು, ಮಾತನಾಡಿದರೆ ನಾಲಿಗೆ ಕತ್ತರಿಸ್ತೀವಿ, ಮೋದಿ ವಿರುದ್ಧ ಹೇಳಿದರೆ ಅವರ ಕೈ ಕತ್ತರಿಸ್ತೀವಿ, ಹಿಂದುತ್ವ ಬಗ್ಗೆ ಮಾತಾಡಿದರೆ ತಲೆ ಕತ್ತರಿಸ್ತೀವಿ. ಇವತ್ತು ಕತ್ತರಿಸಿ ಹೋಗಿ ನೋಡೋಣ. ಹೋಗಿ ಇವತ್ತು 27 ಸಂಸದರು ಹೋಗಿ ಮೋದಿಯವರ ಮನೆ ಮುಂದೆ ಧರಣಿ ಸತ್ಯಾಗ್ರಹ ಕೂತ್ಕೊಳ್ಳಿ. ನಮ್ಮ GST ಬರುವಂತ ಲಕ್ಷಾಂತರ ಕೋಟಿ ರೂಪಾಯಿ karnataka ಕ್ಕೆ ಬಂದಿಲ್ಲ, ಸಾಲ ತಗೊಂತ ಹೇಳ್ತಾರೆ. ಎಲ್ಲಿದ್ದೀರಾ ನಿರ್ಮಲಾ ಸೀತಾರಾಮನ್ ಅವರೇ? ನೀವು ಹಣಕಾಸು ಮಂತ್ರಿ, ಏನಿದೆ ನಿಮ್ಮ ಹತ್ರ ಗತ್ತು, ಏನಿದೆ ನಿಮ್ಮ ಹತ್ರ ಗಮ್ಮತ್ತು? ಯಾವ ದಿಸೆಯಲ್ಲಿ ನೀವು ದುಡ್ಡು ಏನು ಮಾಡಿದ್ದೀರಾ? 20 ಲಕ್ಷ ಕೋಟಿಗೆ ನೀವು ಪರಿಹಾರ ಕೊಟ್ಟಿದ್ದೀರಾ. 20 ಲಕ್ಷ ಕೋಟಿಗೆ ಸೊನ್ನೆ ಎಷ್ಟು ಅಂತ ಕೇಳಿದರೆ ಮೋದಿಜಿಯವರು ಹೇಳ್ತಾರೆ ನಿರ್ಮಲಾ ಸೀತಾರಾಮ್ಗೆ, ಎಷ್ಟಾದರೂ ಸೊನ್ನೆ ಹಚ್ಕೊಳ್ಳಮ್ಮ, ಏನು ಗೊತ್ತು ನನಗೆ ಗೊತ್ತಿಲ್ಲ, ನಿನ್ಗೇನು ಗೊತ್ತು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲವೂ ವ್ಯಂಗ್ಯ ರೂಪದಲ್ಲಿ ನಡೀತದೆ, ಎಲ್ಲವೂ ನಾಟಕೀಯ ರೂಪದಲ್ಲಿ ನಡೀತಾ ಇದೆ. ಯಾವ ಸಂಸತ್ ಸದಸ್ಯ ಹೋಗಿ ಪಾರ್ಲಿಮೆಂಟ್ದಲ್ಲಿ, ಲೋಕಸಭೆಯಲ್ಲಿ ಹೋಗಿ ಮೋದಿಜಿ ಮುಂದೆ ಹೋಗಿ ಕೂತ್ಕೊಂಡು ಒಂದು ಧರಣಿ ಮಾಡಿ ಪರಿಹಾರ ತರಲಿಕ್ಕೆ ಸಾಧ್ಯನಾ? ಎಷ್ಟೋ ಚಾನೆಲ್ಗಳು ಇವತ್ತು ಎಲ್ಲವೂ ಮೋದಿ ಪರವಾಗಿನೇ ಮಾತಾಡ್ತಾ ಇದ್ದಾವೆ. ನಿರುದ್ಯೋಗಿ, ಬಡತನ, ಬೆಲೆ ಏರಿಕೆ, ಗ್ಯಾಸ್ ಸಬ್ಸಿಡಿ, ಸಿಲಿಂಡರ್ ಇವತ್ತು ವಾಪಸ್ ಆಗ್ತಾ ಇದೆ. ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ ವಾಪಸ್ ಹೋಗ್ತಾ ಇದೆ. ಬಡ ಜನ ಒಂದು 200-100 ರೂಪಾಯಿ ಕೂಲಿ ಮಾಡಿ ಇವತ್ತು ಗಳಿಸಿ ಜೀವನ ನಡೆಸೋದಂದ್ರೆ ಯಾವ ದಿಸೆಯಲ್ಲಿ ಸಾಗ್ತಾ ಇದೆ ವೀಕ್ಷಕರೇ? ನೀವೆಲ್ಲರೂ ಇವತ್ತು ಚಿಂತಾಕ್ರಾಂತರಾಗಿ, ಚಿಂತಾಕ್ರಾಂತದಿಂದ ನೋಡಿ. ನಾವು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ, ಯಾವುದೇ ಪಕ್ಷವು ನಮಗೆ ಅಷ್ಟಕ್ಕಷ್ಟೇ. ಎಷ್ಟೋ ಸಾರಿ ನಾವು ಅನೇಕ ಪಕ್ಷಗಳನ್ನ ಟೀಕೆ ಮಾಡಿದಂಥ ನಮ್ಮ ಸಿದ್ಧಾಂತ ಇದೆ. ಪ್ರಿಂಟ್ ಮೀಡಿಯಾದಲ್ಲಿ ಕಾಂಗ್ರೆಸ್ಸನ್ನು ಧೂಳಿಪಟ ಮಾಡಿ ಬರೆದವರು ನಾವು. ಇವತ್ತು ನಾವು BJP ಪರವಾಗಿ ಎಷ್ಟೊಂದು ಒಳ್ಳೊಳ್ಳೆ ಇದು ಒಳ್ಳೇದಾಗತ್ತೆ ಅಂತ ನಾವು ಅನೇಕ ವಿಡಿಯೋಗಳನ್ನ ಮಾಡಿದ್ದೀವಿ, ಅದನ್ನು ನೀವು ತೆಗೆದು ನೋಡ್ಬೋದು. ಆದರೆ ಅವು ಎಲ್ಲ ಶೂನ್ಯದ ದಾರಿಯಲ್ಲಿ ಹೋಗ್ತಾ ಇದ್ದಾವೆ. ನಮ್ಮಷ್ಟಕ್ಕೆ ನಮಗೆ ಒಂದು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ, ಬೆಂಗಳೂರು ರಾಜಧಾನಿ, ದೆಹಲಿ ರಾಜಧಾನಿ, ಕಲ್ಕತ್ತಾ, ಮುಂಬೈ, ಉತ್ತರ ಪ್ರದೇಶದಲ್ಲಿ ಎಲ್ಲೋ ನೋಡಿದರೂ ಕೇವಲ ಗಲಭೆ ಗಲಭೆ ಗಲಭೆ, ಜಾತಿ ಗಲಭೆ. ಒಬ್ಬ ಮೈಸೂರಿನ ಸಂಸತ್ ಸದಸ್ಯ ಸಂಗೊಳ್ಳಿ ರಾಯಣ್ಣ ಅಂದ್ ಯಾರು ಅನ್ನೋದು ಗೊತ್ತಿಲ್ಲ, ರಂಗೊಳ್ಳಿ ರಾಯಣ್ಣ ಅಂತಾನೆ. ಏನು ಕಲಿಸಿದಾರ ಮೋದಿಯವರು? ಇಂಥ ಎಲ್ಲ ಸಂಸತ್ ಸದಸ್ಯರಿಗೆ ತರಬೇತಿ ಕೊಡ್ಬೇಕಾಗತ್ತಾ? ಹಾಗಾದರೆ ನಾವೇ ತರಬೇತಿ ಕೊಡ್ತೀವಿ No.1 channel ಮುಖಾಂತರ. ಬನ್ನಿ ಸಂಸದರೇ, ಯಾವ ರೀತಿ ನೀವು ಪಾರ್ಲಿಮೆಂಟ್ದಲ್ಲಿ ಪ್ರಶ್ನೆಗಳನ್ನ ಮಾಡಬೇಕು, ಪಾರ್ಲಿಮೆಂಟ್ದಲ್ಲಿ ಏನು ಕೂಗನ್ನು ಕೂಗಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಇದೇ ನಾವು ಇವತ್ತು ಸ್ಮರಣೆ ಮಾಡ್ತೀವಿ. ಶಂಕರಾನಂದ್, ಬಿ ಶಂಕರಾನಂದ್ ಅವರು ಇಂದಿರಾ ಗಾಂಧಿಯ ಮೂರನೇ ಪುತ್ರ ಅಂತ ಹೇಳ್ತಿದ್ರು. ಇಂದಿರಾ ಗಾಂಧಿಯವರು karnataka ರಾಜ್ಯದಲ್ಲಿ ಒಂದು ಇತಿಹಾಸ ಕಂಡ 7 ಸಾರಿ ಸಂಸತ್ ಸದಸ್ಯರಾಗಿ karnataka ದಿಂದ ಅನೇಕ ಉನ್ನತ ಹುದ್ದೆಯ ಮಂತ್ರಿ ಸ್ಥಾನ ಹೊಂದಿದಂಥ ಶಂಕರಾನಂದ್ ಅವರು ತಮ್ಮ ಏರಿಯಾದಲ್ಲಿ ಒಂದು 2 ಕಾರ್ಖಾನೆಗಳನ್ನ ತಂದರು. ಇವತ್ತು ಇದೆ ಇಂಡಿಯನ್ ಗ್ಯಾಸು ತುಂಬೋದು, ಅದು ರಿಫಿಲ್ ಮಾಡೋದು, ಫಿಲ್ಲಿಂಗ್ ಮಾಡೋದು, ಅದರ ಜೊತೆ ಒಂದು ಹಿಂದೂಸ್ತಾನ್ ಲೆಟೆಕ್ಸ್ ಕಂಪನಿ ತಂದಿದ್ದಾರೆ. ಸಾವಿರಾರು ಉದ್ಯೋಗ ಮಾಡುವಂಥವ್ರು ಇದ್ದಾರೆ. ಆದರೆ ನಮ್ಮ ಸಂಸತ್, ಬೆಳಗಾವಿ ಸಂಸತ್ ಸದಸ್ಯರು 4 ಸಾರಿ ಆರಿಸಿ ಬಂದರು, ರೈಲ್ವೆ ಮಂತ್ರಿ ಆದರು. ಎಷ್ಟು ಕಾರ್ಖಾನೆಗಳನ್ನು ತಂದಿದ್ದೀರಾ? ಅನೇಕ ಸಂಸತ್ತರು ಇವತ್ತು ಅನಿವಾಸಿ ಭಾರತೀಯರನ್ನ ಆಕರ್ಷಣೆ ಮಾಡ್ಕೊಂಡು ತಂದು ತಮ್ಮ ತಮ್ಮ ಸಂಸತ್ ಏರಿಯಾದಲ್ಲಿ ಒಂದೊಂದು ಕಾರ್ಖಾನೆ ಮಾಡಿ ಒಂದು 5-5 ಸಾವಿರ ಮಕ್ಕಳಿಗೆ, ಯುವಕರಿಗೆ ಉದ್ಯೋಗ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಯಾಕೆ ಭಾರತ ಒಳ್ಳೆ ದಿಶೆಯಲ್ಲಿ ಸಾಗಲಿಕ್ಕೆ ಸಾಧ್ಯವಿಲ್ಲ ಹೇಳಿ ನೋಡೋಣ. ಒಂದು ಸೂಜಿ ತಯಾರು ಮಾಡಲಿಕ್ಕೆ ನಮಗಾಗೋಲ್ಲ. ಒಂದು ಸೂಜಿ ತೆಗೆದುಕೊಳ್ಬೇಕಾದ್ರೆ ನಾವು ಪರದೇಶದ ಮೇಲೆ ಅವಲಂಬಿತರಾಗಬೇಕು. ಪ್ರತಿಯೊಂದು ಚೀನಾ ದೇಶದ ಬ್ಯಾನ್ ಮಾಡಿದ್ದೀರಾ, ಈಗ ಉತ್ಪಾದನೆ ಮಾಡೋರು ಯಾರು? ಅದನ್ನು ತಯಾರು ಮಾಡುವಂಥ ಶಕ್ತಿ ಯಾರು? ಸಾಲ ಕೊಡ್ತೀರಾ? ಒಂದು ಸಾಲಕ್ಕೆ ಹೋಗಿ ಒಂದು ನಿರುದ್ಯೋಗಿ ಅಪ್ಲೈ ಮಾಡಿದರೆ ಸಾವಿರಾರು ಪ್ರಶ್ನೆಗಳ ಸುರುಮಳೆ ಕೇಳ್ತಾರೆ, ಅನೇಕ ಜಾಮೀನು ಕೇಳ್ತಾರೆ. ಅವನು ಇಲ್ಲ ಅಂದರೆ ಅವನು ಮನೆಗೆ ಹೋಗ್ಬೇಕು, ಕಾಗದ ಪತ್ರ ಎಲ್ಲ ತಯಾರು ಮಾಡಿಕೊಂಡು. ಇಂಥ ದುಸ್ಥಿತಿ ದೇಶ ಇವತ್ತು ಸಾಕ್ತಾ ಇದೆ ವೀಕ್ಷಕರೇ. ಭಾಳ ಅವಲೋಕನ ಮಾಡಬೇಕಾಗತ್ತೆ, ಭಾಳ ಚಿಂತಾಕ್ರಾಂತವಾಗಿ ಚಿಂತಿತರಾಗಬೇಕಾಗತ್ತೆ. ಇಡೀ ಭಾರತದ 400 ಸಂಸತ್ ಸದಸ್ಯರು ಯಾಕೆ ಮೋದಿಗೆ ಹೆದರ್ತೀರಾ? ಮೋದಿಗೆ ಹೆದರಿದರೆ ನೀವು ಈ ನಿರುದ್ಯೋಗಿ ಭವಣೆಯಿಂದ ತತ್ತರಿಸುವ ಜನರಿಗೆ ಹೆದರಬೇಕು. ನಿಮಗೆ ಅಧಿಕಾರ ಇರಬಹುದು ಬಿಡಬಹುದು, ಸಂಸತ್ ಸದಸ್ಯರಿಗೆ ರಾಜೀನಾಮೆ ಕೊಡಿ, ಮೋದಿ ನಿಮ್ಮನ್ನು ಉಚ್ಚಾಟನೆ ಮಾಡಲಿ, ನಿಮ್ಮನ್ನು ವಜಾ ಮಾಡಲಿ, ಆದರೆ ಪರವಾಗಿಲ್ಲ. ಆದರೆ ನೀವು ಜನರ ಕೂಗಿನ ಪರವಾಗಿ ನಿಂತ್ಕೊಳ್ಳಿ. ಜನರ ಕೂಗಿನ ಪರವಾಗಿ ನಿಂತು ನಿಮ್ಮ ಸುದೀರ್ಘವಾದ ಹೋರಾಟವನ್ನು ಸಂಸತ್ ಮೇಲೆ ಪ್ರದರ್ಶನ ಮಾಡಿ. ಯಾಕಂದರೆ ಇನ್ನು ಪರಿಸ್ಥಿತಿ ಬಹಳ ಕಠಿಣ ಆಗ್ತಾ ಹೋಗೋದು. ಯಾವುದೇ GDP 0 ಆಗ್ತಾ ಇದೆ, ಯಾರು ಸಾಲ ಕೊಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ವಿದೇಶಿಗಳು ಸಹಿತ ನೋಡಿ ನಗ್ತಾ ಇದ್ದಾರೆ. ಯಾವ ರೀತಿ ಅಲ್ಲೋಲ ಕಲ್ಲೋಲ, ಕೇವಲ ಜಾತಿ ಧರ್ಮದ ಜಂಜಾಟ, ಧರ್ಮ ಜಾತಿ ಬಿಟ್ಟರೆ ಮತ್ತೇನೂ ಇಲ್ಲ. ಒಂದು ಮೂರ್ತಿ ಪ್ರತಿಷ್ಠಾಪನೆ, ಒಂದು ಸಭೆ ಸಮಾರಂಭಗಳು, ಜಾತಿಯ ಗಲಭೆಗಳು ಹುಟ್ಟು ಹಾಕವ್ರೆ ಈ ಅಂಧಭಕ್ತರು ಇವತ್ತು ನಿರ್ಮಾಣ ಆಗಿಬಿಟ್ಟಿದ್ದಾರೆ. ಈ ಅಂಧಭಕ್ತರಿಗೆ ಯಾವಾಗ ಬುದ್ಧಿ ಬರುತ್ತೆ ಹೇಳಿ ನೋಡೋಣ. ನಾವು ಏನೋ ಹೇಳಿದರೆ ನಾವು ಒಂದೇ ಪರವಾಗಿ ಹೇಳ್ತಾ ಇದ್ದೀವಿ ಅಂತ ನೀವು ಹೇಳ್ತಿರ್ಬೋದು. ಆದರೆ ನೀವು ತಿಳ್ಕೊಳ್ಳಿ, ಇವತ್ತು ನೀವು ಮೋದಿಗೆ ಕೇಳಿ ಅಂದ ಭಕ್ತರೇ, ಮೋದಿಗೆ ಒಂದು ಮೆಸೇಜ್ ಮಾಡಿ, ಇರಲಿ ಮೋದಿ ಅವರೇ, ನೀವೇನೋ ಮಾಡ್ತಾ ಇದ್ದೀರಾ, ಅವೆಲ್ಲ ಒಳ್ಳೇದು ಮಾಡ್ತಾ ಇದ್ದೀರಾ, ನಮಗೆ ಮೊದಲು ಕೆಲಸ ಕೊಡಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿ, ಪ್ರತಿಯೊಂದು ಬೆಲೆ ಏರಿಕೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ, ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದೀರಾ ಅವನ್ನೆಲ್ಲ ಬಿಟ್ಬಿಡಿ, BSNL ಹಾಳಾಗ್ತಾ ಇದೆ, LIC ಹಾಳಾಗ್ತಾ ಇದೆ, ಅಲ್ಲಿ ಮತ್ತೆ ಮರು ನೇಮಕಾತಿ ಮಾಡ್ಕೊಳ್ಳಿ, ಅಲ್ಲಿ ಸ್ಟಾಫ್ ಇಲ್ಲ, ಒಬ್ಬ ಲೈನ್ಮನ್ ಸಿಗ್ತಾ ಇಲ್ಲ, ಒಂದು ಟೆಲಿಫೋನ್ ರಿಪೇರಿ ಮಾಡೋನ್ಗೆ ಒಂದು ಫೋನ್ ಮಾಡಿದ್ರೆ ಬರ್ತಾ ಇಲ್ಲ, ಇಲ್ಲಿ ಸ್ಟಾಫ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ VRS ಮುಖಾಂತರ ಮನೆಗೆ ಕಳಿಸುವ ಒಂದು ಮತ್ತೆ ಒಂದು ಯೋಜನೆ ಆಗ್ತಾ ಇದ್ದಾರೆ. 50-55 ವರ್ಷದಿಂದ ಯಾರು ಸರ್ಕಾರಿ ನೌಕರಿಯಲ್ಲಿದ್ದೀರಾ ಅವರನ್ನ ಕಡ್ಡಾಯ ನಿರ್ವೃತ್ತಿ ಅಂತ ವಾಪಸ್ ಮನೆಗೆ ಕಳಿಸುವಂತ ನಿರ್ಮಾಣ ಮಾಡ್ತಾ ಇದ್ದೀರಾ. ಕೊಡ್ಲಿಕ್ಕೆ ದುಡ್ಡಿಲ್ಲ, ಕೈಯಲ್ಲಿ ಪಾಕೆಟ್ದಲ್ಲಿ ದುಡ್ಡಿಲ್ಲ ಅಂದ್ರೆ ಸಂತೆ ಮಾಡ್ಲಿಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಬಂದಿದೆ. ಯಾವ ರೀತಿ ಸಂತೆ ಮಾಡಬೇಕಾಗತ್ತೆ? ದೇಶದ ಸಂತೆಯನ್ನೇ ಕೊನೆಗಾಣಿಸಲಿಕ್ಕೆ ಒಂದು ಕೊನೆಯ ಒಂದು ಅಂತಿಮ ಸಂಸ್ಕಾರದ ಮೊಳೆ ಬಡಿಯಲಿಕ್ಕೆ ತಯಾರಾಗಿ ನಿಂತಂತ ನಮ್ಮ ರಾಜ. ಇವತ್ತು ರಾಜ ಬಹಳ ವಿಚಾರ ಮಾಡಬೇಕು. ಒಬ್ಬಂಟಿಗೆನೇ ಯಾವುದೇ ನಿರ್ಣಯ ತೆಗೆದುಕೊಳ್ಬಾರ್ದು. ಪಾರ್ಲಿಮೆಂಟ್ದಲ್ಲಿ ಕೂತ್ಕೊಂಡು ಎಲ್ಲ ಸಂಸತ್ ಸದಸ್ಯರ ಯಾವ ಸಮಾಲೋಚನೆ ಇದೆ, ಯಾವ ದೂರು ದುಃಖ ದುಮಾನ ಇದೆ, ಎಲ್ಲವನ್ನು ಅವರಿಂದ ಅವಲೋಕನ ಮಾಡಿಕೊಂಡು ಚರ್ಚಿಸಿ ಪಕ್ಷ ಭೇದ ಮರೆತು ಇವತ್ತು ದೇಶಕ್ಕೆ ಒಳ್ಳೆ ಕೀರ್ತಿ ತರುವಂಥ ಕೆಲಸ ಮಾಡಬೇಕು. ಭಾರತ ಜಗತ್ತಿನಲ್ಲಿಯೇ ಪೆಟ್ರೋಲ್ 84, 85, 90 ರೂಪಾಯಿ ಆಗ್ತಾ ಇದೆ. ಇಡೀ ಜಗತ್ತಿನ ಇತಿಹಾಸ ದೇಶದಲ್ಲಿ ತೆಗೆದು ನೋಡಿ 27ರಿಂದ 30 ರೂಪಾಯಿ ಮೇಲೆ ದಾಟಿಲ್ಲ. ಈ ಕಚ್ಚಾ ತೈಲ ಬೆಲೆ ಕಂಪ್ಲೀಟ್ ಜೀರೋ ಆಗ್ತಾ ಇದೆ ವಿದೇಶದಲ್ಲಿ. ಎಲ್ಲಿ ಹೋಗ್ತಾ ಇದೆ ದುಡ್ಡು? ಯಾರ ಪಾಕೆಟ್ಗೆ ಹೋಗ್ತಾ ಇದೆ, ಯಾರ ಜೇಬಿಗೆ ಹೋಗ್ತಾ ಇದೆ, ಎಲ್ಲಿ ಸಂಗ್ರಹ ಆಗ್ತಾ ಇದೆ? ಎಲ್ಲವೂ ಹಣ ಲೂಟಿ ಮಾಡಲಿಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲವೂ ಟ್ರಾನ್ಸ್ಫರ್ ಕೇಸು, ಟೆಂಡ್ರಿಂಗ್ ಕೆಲಸ ಮಾಡೋದು, ಕಮಿಷನ್ ವ್ಯವಹಾರ ಮಾಡೋದು, ದುಡ್ಡು ಹೊಡೆಯೋದು, ಕೋಟ್ಯಾಂತರ ಕೋಟ್ಯಾಂತರ ಹಗರಣದಲ್ಲಿ. ಯಾಕಂದ್ರೆ ಏನಾಗ್ತಾ ಇದೆ ಗೊತ್ತಾ? ಈ ತಿನ್ಲಿಕ್ಕೆ ಬಾರದವನಿಗೆ ತಿನ್ಲಿಕ್ಕೆ ಕೊಟ್ಟಂತ ಅಪಚನ ಆಗಿ ಅವನು ಎಲ್ಲಿ ಒಂದು ಚಂಬು ತೆಗೆದುಕೊಂಡು ಹೋಗೋದು ಬಿಟ್ಟು ಬಕೆಟ್ ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಖಪಿಸುವಂಥ ಶಕ್ತಿ ಅವರಲ್ಲಿ ಇಲ್ಲ, ಆ ಪಚನ ಮಾಡ್ಕೊಳ್ಳುವಂಥ ಶಕ್ತಿ ಇಲ್ಲ. ಇವತ್ತು ಲೂಟಿಕೋರರು ಹೆಚ್ಚಾಗಿದ್ದಾರೆ. ಆದರೆ ದೇಶ ಭಕ್ತರು, ದೇಶಕ್ಕಾಗಿ ಹೋರಾಟ ಮಾಡಿದವರು ಇತಿಹಾಸಗಳನ್ನ ತಿರುಚಲಿಕ್ಕೆ ಕೂತಿದ್ದಾರೆ. ಆ ಇತಿಹಾಸ ತಿರುಚಲಿಕ್ಕೆ ಕೆಲವು ಜನ ಅದನ್ನು ಕೂತ್ಕೊಂಡು ಅದನ್ನೇ ವ್ಯವಹಾರ ಮಾಡ್ತಾ ಇದ್ದಾರೆ. ಆ ಇತಿಹಾಸ ಈ ಸಾಮ್ರಾಜ್ಯ, ಆ ಇತಿಹಾಸ ಈ ಸಾಮ್ರಾಜ್ಯ ತೆಗೆದುಕೊಳ್ತಾ ನಮ್ಮ ಇತಿಹಾಸ ಸಾಮ್ರಾಜ್ಯವನ್ನ ಯಾರು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಬಂದಂತ ಹೇಳಿಕೆ ಕೊಟ್ಟಂತ ಆ ಸಂಸತ್ ಸದಸ್ಯರು ಮೋದಿಯವರ ಮುಂದೆ ನಿಂತ್ಕೊಂಡು ಹೋಗಿ ಹೇಳಬೇಕು, ನನ್ನ ಏರಿಯಾದಲ್ಲಿ ಕಾರ್ಖಾನೆಗಳಿಲ್ಲ, 20,000 ನಿರುದ್ಯೋಗಿಗಳಿದ್ದಾರೆ, ಆ 20,000 ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ಬೇಕಂತ ನನ್ನ ಮನೆ ಮುಂದೆ ಕೂತಿದ್ದಾರೆ, ನಾನು ಏನು ಮಾಡಲಿ ಮೋದಿಜಿ ಅವರೇ, ನೀವೇ ಇದಕ್ಕೆ ಪರಿಹಾರ ಕೊಡಿ ಅಂತ ಹೋಗಿ ನೋಡೋಣ. ಹೆದರ್ತೀರಾ? ನೀವು ಹೆದರ್ಕೊಂಡನೇ ಇಲ್ಲಿ ಮನೆ ಹಿಡಿದಿದ್ದೀರಾ. ಒಂದು ಸಾರಿ ಪಾರ್ಲಿಮೆಂಟ್ದಲ್ಲಿ ನೀವು ಅಟೆಂಡ್ ಆಗ್ತಾ ಇಲ್ಲ, ನೇರವಾಗಿ ಮಾತಾಡ್ತಾ ಇಲ್ಲ. ಈ ಮಹಾನ್ ರಾಜ ಮಹಾರಾಜರು ನಮ್ಮ ಅನೇಕ ಸಿದ್ಧಾಂತಗಳನ್ನ ಹೇಳಿಕೊಟ್ಟವರು. ನಮ್ಮ ಪ್ರಧಾನಮಂತ್ರಿಯವರು ಸಹಿತ ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಪ್ರಶ್ನೆಗಳನ್ನ ಉತ್ತರ ಹೇಳಲಿಕ್ಕೆ ಬರೋಲ್ಲ, ಪತ್ರಿಕಾ ಮಾಧ್ಯಮದವ್ರ ಜೊತೆ ಮಾತನಾಡ್ಲಿಕ್ಕೆ ಬರೋಲ್ಲ. ಕೆಲವು ಪತ್ರಿಕಾ ಮಾಧ್ಯಮರನ್ನು ಸಹಿತ ಖರೀದಿ ಮಾಡಿಕೊಂಡು ಅವ್ರ ಪರವಾಗಿ ಡೈಲಿ ಅವರ ಪರವಾಗಿ ನೀವು ರುಬ್ಬೋ ಕೆಲಸ ಮಾಡ್ತಾ ಇದ್ದೀರಾ. ಇದನ್ನ ದೇಶ ಬಹಳ ಎಚ್ಚೆತ್ತು ನೋಡ್ತಾ ಇದೆ. 70 ವರ್ಷ ಮಾಡಿಟ್ಟ ಆಸ್ತಿಯನ್ನ ನೀವು 70 ತಿಂಗಳಲ್ಲಿ ಬರ್ಬಾದ್ ಮಾಡ್ತಾ ಇದ್ದೀರಾ, ಖಲಾಸ್ ಮಾಡಿದ್ದೀರಾ, ಎಲ್ಲ ಯಾವುದು ಉಳಿದಿಲ್ಲ ನಿಮ್ಮ ಹತ್ರ. ಇನ್ನು ಯಾವ ದಿಸೆಯಲ್ಲಿ ನೀವು ಹೋಗ್ತಾ ಇದ್ದೀರಾ? ಇನ್ನೂ 23, 24ರಲ್ಲಿ ಮತ್ತೆ ಮೋದಿ ಅಂತ ಅಂಧ ಭಕ್ತರು ಕಮೆಂಟ್ ಆಗ್ತಾ ಇದ್ದಾರೆ. ಯಾವ ಮುಖ ತೋರಿಸ್ಕೊಂಡು ಕಮೆಂಟ್ ಆಗ್ತಾ ಇದ್ದೀರಾ ಹೇಳಿ ನೋಡೋಣ. ನೀವು ಅದಕ್ಕೆ ನೇರವಾಗಿ ಉತ್ತರ ಕೊಡಿ. ನಮಗೆ ಇರೋದು ರೋಟಿ ಕಪಡ ಅವ್ರ ಮಕಾನ್, ಹೊಟ್ಟೆಗೆ ಫುಡ್ ಬೇಕು, ದುಡಿಯುವರ ಹೊಟ್ಟೆಗೆ ಕೆಲಸ ಬೇಕು, ಓದಲಿಕ್ಕೆ ಶಿಕ್ಷಣ ಬೇಕು, ಉನ್ನತ ಸ್ಥಾನ ಬಂದ ಮೇಲೆ ಒಂದು ನೌಕರಿ ಕೊಡಬೇಕು. 4 ಅಂಶಗಳನ್ನ ನಿರ್ಧಾರ ಮಾಡ್ಕೊಂಡು ಇನ್ನೂ ಕಾಲು ಮಿಂಚಿಲ್ಲ ಮೋದಿಯವರೇ, ಇನ್ನೂ ಕಾಲು ಮಿಂಚಿಲ್ಲ, ಸಂಸತ್ ಸದಸ್ಯರು ಕಾಲು ಮಿಂಚಿಲ್ಲ, karnataka ಜನತೆ ಯಾವುದೇ ಪಕ್ಷ ಭೇದ ಬರೆತು ಎಲ್ಲವನ್ನು ಒಕ್ಕೊರಲಿನಿಂದ ಒಂದು ಹೋರಾಟ ಮನೋಭಾವನೆಯಿಂದ ಒಂದು ತೀರ್ಮಾನ ತೆಗೆದುಕೊಳ್ಳಿ. ಅಂದ್ರೇನೆ ಒಂದು ಸುಧಾರಣೆ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಯಾಕೆಂದರೆ ನಾವು ಬಹಳ ನಿರೀಕ್ಷೆ ಇಟ್ಟು ಬಂದಿದ್ವಿ, ಇಂಥ ಒಂದು ನಾಯಕ ದೇಶಕ್ಕೆ ಒಂದು ಅದ್ಭುತ ಕೊಡುಗೆಗಳನ್ನ ಕೊಡ್ಬೋದು ಅನ್ನೋದು, ಅದು ಎಲ್ಲ ನಿರಾಸೆಯಾಗಿದೆ. ಇನ್ನು ಮುಂದೆ ಈ ಪರಿಸ್ಥಿತಿ ನಿರ್ಮಾಣ ಆದರೆ ಜನ ಮಾತ್ರ ಸುಮ್ಮನೆ ಕೊಡೋಲ್ಲ. ಯಾಕೆ ಕೊಡೋಲ್ಲ ಅಂದರೆ ಅವರ ಮನ್ ಕಿ ಬಾತದ ಯೂಟ್ಯೂಬ್ ಚಾನಲ್ದಲ್ಲಿ ಕಮೆಂಟ್ ಮತ್ತು ಡಿಸ್ಲೈಕ್ ತೆಗೆದು ನೋಡಿ, ಅದಂತೂ ಸುಳ್ಳು ಹೇಳಿಕ್ಕೆ ಸಾಧ್ಯ ಇಲ್ಲ. ರಿಕಾರ್ಡ್ ಇರುತ್ತೆ. ಪ್ರತಿಯೊಂದು ರಿಕಾರ್ಡ್ಗಳನ್ನ ತೆಗೆದು ನೋಡಿದಾಗ ಅಲ್ಲಿ ಮೋದಿಜಿ ಕಾರ್ಯ ಶೂನ್ಯ ಶೂನ್ಯ ಶೂನ್ಯ. ಎಷ್ಟೊಂದು ಕುತೂಹಲದಿಂದ ಮನ್ ಕಿ ಬಾತ್ ನೋಡುವಂಥ ಪರಿಸ್ಥಿತಿ ಬರ್ತಿತ್ತು. ಈಗ ಮನ್ ಕಿ ಬಾತ್ ಬಂದರೆ ಅದು ಮನ್ ಕಿ ಬಾತ್ ಅಲ್ಲ, ಅದನ್ನು ಬಂದ್ ಮಾಡಪ್ಪ ಅಂತ ಯುವಕರೇ ತಂದೆ ತಾಯಿಗಳಿಗೆ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂರಕ್ಷಣೆ ಯಾರಿಗೆ ಇಲ್ಲ, ಎಲ್ಲರೂ ನಿರಾಸೆ ಆಗಿದ್ದಾರೆ, ಎಲ್ಲರೂ ಚಿಂತಾಕ್ರಾಂತರಾಗಿದ್ದಾರೆ. ನಾಳೆ ದಿನ ಹೇಗೆ, ನಾಡದ್ದು ಹೇಗೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಯಾವ ದಿಸೆಯಲ್ಲಿ ಕಾರ್ಯಕ್ರಮ ರೂಪಣೆ ಮಾಡ್ಕೋತೀರಾ? 400 ಸಂಸತ್ತರು ನಿಮಗೆ ತಾಕತ್ತಿದ್ರೆ ಹೋಗಿ ಇದನ್ನ ಪರಿಹಾರ ಮಾಡ್ಕೊಳ್ಳಿ. ನಾವು ಅನೇಕ ಚಿತ್ರಗಳನ್ನ ಸಹಿತ ತೋರಿಸ್ತಾ ಇದ್ದೀವಿ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೋಂಡಾಮಾರ್ ಅವರು ತಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ತಮ್ಮ ತಳ್ಳುಗಾಡಿ ಮೇಲೆ ಬೋರ್ಡ್ ಹಾಕಿದ್ದಾರೆ. ಇಂಥ 70 ವರ್ಷದಿಂದ ನೋಡಿದಿರಾ, 70 ವರ್ಷದ ಸರ್ಕಾರಕ್ಕೆ ನಿಮಗೆ ಬೈಯಲಿಕ್ಕೆ, ನಿಮಗೆ ಅವರಿಗೆ ಟೀಕೆ ಮಾಡಲಿಕ್ಕೆ ನಿಮಗೆ ಅರ್ಹತೆ ಇದ್ದರೆ ಅಂಧ ಭಕ್ತರೇ, ನೀವು ನಿಜವಾಗಿ ವಿಚಾರ ಮಾಡಿ, ನೀವು 5 ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದೀರಾ, ಯಾವ ಸಾಧನೆಗಳನ್ನ ಗುರಿ ಮುಟ್ಟಿಸಿದ್ದೀರಾ, ಯಾವ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ತಂದು ಇಲ್ಲಿ 50 ಲಕ್ಷ ಕೋಟಿ ನೌಕರಿ ಕೊಟ್ಟಿದ್ದೀರಾ ಅನ್ನೋದು ಲಿಖಿತವಾಗಿ ನಮಗೆ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ. ನೀವು ಒಳ್ಳೆಯದನ್ನು ಏನು ಮಾಡಿದ್ದೀರಾ ಅನ್ನೋದು ತಿಳಿಸಿ. 70 ವರ್ಷದ ಇತಿಹಾಸನೇ ಹೇಳ್ತಾ ಕೊಡೋದು. 70 ವರ್ಷದಿಂದ ಅದನ್ನು ಮಾಡಿದರು, 70 ವರ್ಷದಿಂದ ಅದನ್ನು ಹಾಳು ಮಾಡಿದರು, ಇದನ್ನು ಹಾಳು ಮಾಡಿದರು. ಏನು ಹಾಳು ಮಾಡಿದ್ದಾರೆ? ಪಾರ್ಲಿಮೆಂಟ್ ಮಾರಿದಾರಾ, ವಿಧಾನಸೌಧ ಮಾರಿದಾರಾ, ಭಾರತ ದೇಶ ಏನಾದರೂ ಅಲ್ಲಿ ಆಸ್ತಿ ಮಾರಿದಾರಾ ಹೊರದೇಶದವ್ರಿಗೆ, ಯಾವುದಾದ್ರೂ ಅಗ್ರಿಮೆಂಟ್ ಮಾಡಿಕೊಟ್ಟು ಲೀಸ್ ಮೇಲೆ ಕೊಟ್ಟಿದ್ದಾರಾ? ಯಾವುದು ಕೊಟ್ಟಿಲ್ಲ. ಲಿಖಿತ ದಾಖಲೆಗಳು ಹೇಳ್ತವೆ. ನಿಮ್ಮನ್ನ ಈ ಯುವಕರನ್ನ 18-25 ವರ್ಷದವರನ್ನ ಬ್ರೇನ್ ವಾಶ್ ಮಾಡಿ ಒಂದು ಧರ್ಮಾಂಧತೆಯ ಒಂದು ಜಗಳವನ್ನು ಹಚ್ಚಿ ಇದೇ ಜಗಳದಲ್ಲಿಯೇ ನೀವು ತಲ್ಲೀನರಾಗಬೇಕು. ದೇಶದ ಬಗ್ಗೆ, ದೇಶದ TDP ಬಗ್ಗೆ, GDP ಬಗ್ಗೆ, ದೇಶದ ಒಂದು ಭದ್ರತೆ ಬಗ್ಗೆ, ದೇಶದ ಉನ್ನತ ಪ್ರಗತಿ ಬಗ್ಗೆ ನಿಮಗೆ ವಿಚಾರ ಮಾಡುವಂಥ ಪರಿಸ್ಥಿತಿ ಅವರು ಮಾಡಿಕೊಡ್ತಾ ಇಲ್ಲ. ಅವ್ರು ಯಾರು ಅಂದರೆ ನಿಮಗೆ ಗೊತ್ತಿದೆ. ಆ 2% ಜನ ಇವತ್ತು ಬರ್ಬಾದ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಅವ್ರು ಯಾರು ಅನ್ನೋದು ನಿಮಗೆ ಗೊತ್ತಿದೆ. ಅದರ ಬಗ್ಗೆ ತೀಕ್ಷ್ಣವಾಗಿ ವಿಚಾರ ಮಾಡ್ತಾ ಹೋಗಿ. ಆ ಅಂಧ ಭಕ್ತರು ಇವತ್ತು ಒಳ್ಳೊಳ್ಳೆ ಕಮೆಂಟ್ ಹಾಕೋದನ್ನು ಕಲೀರಿ. ಯಾವಾಗಲೂ ನಮ್ಮ ದೇಶಕ್ಕೆ ಸರ್ವ ಜಾತಿಗಳ ಇದು ಶಾಂತಿಯ ತೋಟ. ಇಲ್ಲಿ ಜಗಳ ತಂಟೆ ತಕರಾರು ಮಾಡುವವರು ಮೂರ್ಖರು ಅನ್ನೋದು ನೀವೆಲ್ಲರೂ ಅದನ್ನು ಸಾಬೀತು ಮಾಡ್ಕೊಳ್ಳಿ. ಎಲ್ಲ ಧರ್ಮದವರು ತಮ್ಮ ತಮ್ಮ ಧರ್ಮ ತಮ್ಮ ತಮ್ಮ ಮನೆಯಲ್ಲಿ ಶ್ರೇಷ್ಠತಾ ಮನೋಭಾವನೆಯಿಂದ ಗೌರವಿಸಿ ಅದನ್ನು ಹೊರಗಡೆ ತಂದು ದೇಶಕ್ಕೆ ಅದನ್ನು ಅಂಟಿಸ್ಕೊಳ್ಳಿ ಹೋಗಬೇಡಿ. ಪೈಪೋಟಿ ಮಾಡಿ ಶಿಕ್ಷಣಕ್ಕಾಗಿ, ಪೈಪೋಟಿ ಮಾಡಿ ಉದ್ಯೋಗಕ್ಕಾಗಿ, ಪೈಪೋಟಿ ಮಾಡಿ ಜಗತ್ತಿನಲ್ಲಿ ಇದನ್ನೊಂದು ಒಳ್ಳೆಯ ಭಾರತ ಮಾಡುವಗೋಸ್ಕರ ಪೈಪೋಟಿ ಮಾಡಿ ಅದರ ಜೊತೆ ಎಲ್ಲರೂ ಕೈ ಜೋಡಿಸೋಣ. ಇದೇ ಇವತ್ತಿನ ಕಂಪ್ಲೀಟ್ ಟಾಪಿಕ್ ಸ್ಟೋರಿ ವೀಕ್ಷಕರೇ. ಇದು ನಿಮಗೆ ಹೇಗನಿಸಿತು ಅದನ್ನು ತಕ್ಷಣ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಯೂಟ್ಯೂಬ್ದಲ್ಲಿ ಬಿಡ್ತಾ ಇದ್ದೀವಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ನೋಡಿ. ಯೂಟ್ಯೂಬ್ದಲ್ಲಿ ಬಂದರೆ ನಿಮಗೆ ತಿಳುವಳಿಕೆ ಬರುತ್ತೆ, ನೋಟಿಫಿಕೇಶನ್ ಬರುತ್ತೆ. ಬೆಲ್ ಬಟನ್ ಆನ್ ಮಾಡಿ, ನಿಮಗೆ ಗಂಟೆ ಬಟನ್ ಒತ್ತಿದ ತಕ್ಷಣ ಸವಿಸ್ತಾರವಾದ ವರದಿಗಳು ಬರ್ತವೆ. ಇದನ್ನು ನಿಮಗೆ ಹೇಗೆ ಅನಿಸಿತು ನಮಗೆ ತಿಳಿಸಿ, ಸಲಹೆ ಸೂಚನೆಗಳನ್ನ. ಮತ್ತೆ ಮತ್ತೊಂದು ಸ್ಟೋರಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.